Friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾವಿವತ್ತು ಹೋಗಿ ರೆಸಾರ್ಟ್ಗೆ ಯಾವ್ಯಾವ ಥರ ಹೋಗಿದ್ದೀವಿ, ಅಲ್ಲಿ ಏನೇನು ಗೈಡೆನ್ಸ್ ಕೊಡ್ತಾರೆ ಎಲ್ಲದನ್ನು ನೋಡಿ ನೋಡಿಬಿಟ್ಟು ನೀವು ಕೂಡ ಮಿಸ್ ಮಾಡದೆ ಹೋಗಿ ಎಂಜಾಯ್ ಮಾಡಿ. ಸೊ ಸಮ್ಮರ್ ಅಕೇಶನ್ ಆ ಥರ ಇದ್ದಾಗ ಎಲ್ಲರೂ ಖಂಡಿತ ಮಿಸ್ ಮಾಡದೆ ಹೋಗಿ. ಪ್ರತಿಯೊಂದು ಡೀಟೇಲ್ಸು ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ನೋಡಿ.
ಸೊ ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ಈ ದಾಂಡೇಲಿಯಲ್ಲಿ ಇವಾಗ ತುಂಬ ರೆಸಾರ್ಟ್ಗಳಿದೆ, ಹೌದಾ?
ಓಕೆ, ಹೌದು,
ಒಂದೊಂದಕ್ಕೆ ಒಂದೊಂದು ರೇಟ್ ಫಿಕ್ಸ್ ಮಾಡಿರ್ತಾರೆ.
ನಿಜ ನಿಜ.
ಸೊ ನೀವೀಗ ನಿಮ್ಮ ಕಡೆ ಬರೋ ಕಸ್ಟಮರ್ನ ನೀವು ಯಾವ ರೀತಿ ಪಿಕಪ್ ಮಾಡ್ಕೋತೀರಾ, ಇಲ್ಲಿ ಎಲ್ಲ ಯಾವ ರೀತಿ ಗೈಡ್ ಮಾಡ್ಬೋದು ಅವ್ರಿಗೆ, ಸೊ ಅವ್ರಿಗೆ ಏನೇನು ಇಲ್ಲಿ ಸ್ಪೆಷಲಿಟಿ ಸಿಗುತ್ತೆ, ಅವ್ರಿಗೆ ಅನುಕೂಲ ಯಾವ ರೀತಿ ಬಂದರೆ ಅವ್ರಿಗೆ ಇಲ್ಲಿ ರೀಚ್ ಆಗ್ಬೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ?
Okay ಓಕೆ ಓಕೆ okay okay ಸೊ ಮೇಡಮ್, ಇಲ್ಲಿ ನಮ್ಮದು ಹೆಂಗಿರುತ್ತೆ ಅಂದರೆ, ಇದು ದಾಂಡೇಲಿಯಿಂದ ಹತ್ತು ಕಿಲೋಮೀಟರ್ ಒಳಗಡೆ ಫಾರೆಸ್ಟ್ ಲ್ಯಾಂಡ್ ಆಗುತ್ತೆ.
ಓಕೆ
ಸೊ ಇಲ್ಲಿಂದ ನಮ್ದು ಹಿಡನ್ ವ್ಯಾಲಿ ಅಂತೇಳಿ ರೆಸಾರ್ಟ್ ಹೆಸರು ಇದು.
ಓಕೆ
ಓಕೆ, ನಾವು ಇಲ್ಲಿ ನಿಮಗೆ ಪ್ಯಾಕೇಜ್ ಬಂದ್ಬಿಟ್ಟು thousand five hundred per person ಆಗುತ್ತೆ.
ಓಕೆ ಓಕೆ
ರೂಮ್ ಚಾರ್ಜ್ ಆಗುತ್ತೆ ಇದು. ಇದು ರೂಮಲ್ಲಿ ಒಬ್ಬರಿಗೆ ಪರ್ ಪರ್ಸನ್ ಆಗುತ್ತೆ ತೌಸಂಡ್ ಫೈವ್ ಹಂಡ್ರೆಡ್.
ಹ್ಞೂ
ಆಮೇಲೆ ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ ಟೆಂಟಲ್ಲಿ ಬರುತ್ತೆ, ಕಮಾಂಡೋ ಟೆಂಟ್ ಅಂತ ಬರುತ್ತೆ.
ಓಕೆ
ಅದು ಫೈವ್ ಶೇರಿಂಗ್ ಟೆಂಟ್ ಬರುತ್ತೆ. ಓಕೆ, ಅದರಲ್ಲಿ ಇನ್ಕ್ಲೂಡಿಂಗ್ ನಾವು ಒಂದು ಬ್ರೇಕ್ಫಾಸ್ಟು, ಒಂದು ಲಂಚ್, ಒಂದು ಡಿನ್ನರ್ ಕೊಡ್ತೀವಿ.
three three times.
ರೆಸ್ ಹಾಂ three Meals three meals ಕೊಡ್ತೀವಿ.
Okay and veg non veg ಇರುತ್ತೆ.
ಆಮೇಲೆ ರೆಸಾರ್ಟಲ್ಲಿ indoor games ಅಂದರೆ ಮಧ್ಯಾಹ್ನ ವೆಜ್ಜಲ್ಲಿ ಎಗ್ ಇರುತ್ತೆ, ನೈಟ್ ನಾನ್ ವೆಜ್ಜಲ್ಲಿ ಚಿಕನ್ ಕೊಡ್ತೀವಿ.
ಓಕೆ, ಒಂದು ಕರಿ.
ಹೌದು, ಚಿಕನ್ ಕರಿ ಕೊಡ್ತೀವಿ.
ಓಕೆ
ಸೊ ಅದಾದಮೇಲೆ ನಿಮ್ಗೆ ಇಲ್ಲಿ ಇಂಡೋರ್ ಗೇಮ್ಸು, ಸ್ವಿಮ್ಮಿಂಗ್ ಪೂಲ್ ಕೊಡ್ತೀವಿ, ರೈನ್ ಡ್ಯಾನ್ಸ್ ಇರುತ್ತೆ ಈವ್ನಿಂಗು.
ಓಕೆ
ಅದಾದಮೇಲೆ ಕ್ಯಾಂಪ್ ಫೈರ್ ಕೊಡ್ತೀವಿ.
ಓಕೆ
ಕ್ಯಾಂಪ್ ಫೈರ್ ಎಲ್ಲ ಆದಮೇಲೆ ಇಲ್ಲಿ indoor games, bat ball, badminton, archery, ಆಮೇಲೆ ವಾಲಿಬಾಲ್ ಇವೆಲ್ಲ ಇರುತ್ತೆ ಇಂಡೋರ್ ಗೇಮ್ಸು. ಸೊ ಆಮೇಲೆ ನಾಳೆ ಬೆಳಗ್ಗೆ ನೆಕ್ಸ್ಟ್ ಡೇ ಏನು ಮಾಡ್ತಾರೆ, ಸೆವೆನ್ ತರ್ಟಿಗೆ ನೇಚರ್ ವಾಕ್ ಕರ್ಕೊಂಡು ಹೋಗ್ತಾರೆ, ಈ ಥರ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ.
ಹಾಂ, ನೈಟು ಬೆಳಗ್ಗೆ.
ಹೌದು, ಬೆಳಗ್ಗೆ ಬೆಳಗ್ಗೆ ಹಾಂ ಬೆಳಗ್ಗೆ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ.
ಸೊ ಹಾಂ ಓ ಸೊ ಸಮ್ಮರ್ ಟೈಮ್ ಅಂದರೆ ಈ ಮೇ ಸ ಮೇ ಅಲ್ಲಿ ಸ್ಟಾರ್ಟಿಂಗ್, ಏಪ್ರಿಲ್ ಮೇ ಅಲ್ಲಾದರೆ ಸ್ವಲ್ಪ ಕಂಫರ್ಟು ಎಲ್ಲರಿಗೂ.
ಈಗ ಮಳೆ ಸೀಸನಲ್ಲಿದ್ದರೂ ಸ್ವಲ್ಪ ಕಡಿಮೆ, ಯಾಕಂದರೆ ಅಲ್ಲಿ ಸಮ್ಮರ್. ಹಾಂ, ಹೌದೌದು, ಕಂಫರ್ಟೇಬಲ್ ಇರುತ್ತೆ. ಹೌದೌದು. ಆಮೇಲೆ ಆಗಸ್ಟ್ ಮೇಲ್ಗಡೆ ಆದಮೇಲೆ ಸೆಪ್ಟೆಂಬರಿಂದ ಸ್ಟಾರ್ಟ್ ಆಗುತ್ತೆ ಸೀಸನ್.
ಓಕೆ ಓಕೆ
ಸೊ ಅವಾಗೆಲ್ಲ ಫಾಗು ಅವೆಲ್ಲ ಚೆನ್ನಾಗಿರುತ್ತೆ ಕ್ಲೈಮೇಟ್ ಎಲ್ಲ.
ಸೊ ಈ ರೈನ್ ಬರೋ ಟೈಮಲ್ಲಿ, ಈ ಜೂನ್ ಜುಲೈ ಟೈಮಲ್ಲಿ ಸ್ವಲ್ಪ ಏನಾಗುತ್ತೆ ಅಂದರೆ ಬಂದಿರೋರ್ಗೆ ಎಲ್ಲ ಕಂಪ್ಲೀಟ್ ಮಾಡೋಕ್ಕಾಗದೇ ಇರ್ಬೋದು.
ಸ್ವಲ್ಪ ಹಾಂ ಸಮಸ್ಯೆ ಆಗುತ್ತೆ. ಹೌದೌದು
ಸ್ವಲ್ಪ ಆಚೆ ಹೋಗೋದೇ ಆಗಿರ್ಬೋದು, ಫೈರ್ ಕ್ಯಾಂಪ್ ಆಗಿರ್ಬೋದು, ಈ ಥರದ್ದೆಲ್ಲ ಸ್ವಲ್ಪ ಅನ್ಕಂಫರ್ಟ್ ಆಗಿ ಇರುತ್ತೆ, ಅದನ್ನ ಮಾಡೋಕ್ಕಾಗಲ್ಲ.
ಹೌದು. ರಿವರ್ ರಾಫ್ಟಿಂಗು ಕೂಡ ಅಲ್ಲಿ ಆಗು ಸಮಸ್ಯೆ ಇರುತ್ತೆ.
ಅದು ಕೂಡ ಸ್ವಲ್ಪ ನೀರು ಜಾಸ್ತಿ ಇದ್ರೆ ಅದು ಕೂಡ ಸಮಸ್ಯೆ ಆಗುತ್ತೆ.
ಹೌದು.
ಸೊ ಸಮ್ಮರ್ ಟೈಮಲ್ಲಿ ಬರಬೇಕು ಬಂದರೆ ಏಪ್ರಿಲ್ ಮೇ ಈ ಥರ ಸಮಯದಲ್ಲಿ ಬಂದರೆ ನಿಮಗೆ ಬಿಸಿಲು ಜಾಸ್ತಿ ಇರೋ ಕಾರಣ ನಮಗೆಲ್ಲ ಗೇಮ್ಸು ಚೆನ್ನಾಗಿರುತ್ತೆ. ಮಳೆ ಇದ್ದರೆ ಸ್ವಲ್ಪ ಎಲ್ಲದಕ್ಕೂ ಸ್ವಲ್ಪ ಅಡ್ಡಿ ಆಗುತ್ತೆ ಅಂತ. ಸೊ ಆಮೇಲೆ ಟ್ರೈನಲ್ಲಿ ಬಂದರೆ ಯಾವ ಥರ ಪಿಕಪ್ ಮಾಡ್ಕೋತೀರಾ? ಪ್ಯಾಕೇಜ್ ಫುಲ್ ಇರುತ್ತೆ ಅಲ್ಲಿಂದಾನೇ ಬಸ್ಸಲ್ಲಿ ಬಂದರೆ?
ಇಲ್ಲ ಇಲ್ಲ ಮೇಡಮ್, ನಮ್ಮದು ಹೆಂಗಿರುತ್ತೆ, ಇದು ಓನ್ಲಿ ರೆಸಾರ್ಟಲ್ಲಿ ಪ್ಯಾಕೇಜ್ ಮಾತ್ರ ಕೊಡ್ತೀವಿ.
ಓಕೆ
ಈ ರೆಸಾರ್ಟ್ ಪ್ಯಾಕೇಜ್ ಮಾತ್ರ ತೌಸಂಡ್ ಫೈವ್ ಹಂಡ್ರೆಡು ಇದ್ರದ್ದಾಗುತ್ತೆ ರೂಮ್ದು, ತೌಸಂಡ್ ತ್ರೀ ಹಂಡ್ರೆಡ್ ಟೆಂಟ್ ತಗೊಳ್ತೀವಿ.
ಓಕೆ
ಸೊ ಅದಾದಮೇಲೆ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಏನಾದರೂ ಏನಾದರೂ ಬೇಕಂದರೆ ಇನ್ಕ್ಲೂಡಿಂಗ್ ಮಾಡಿಕೊಡ್ತೀವಿ, ಅದು ಅಡಿಷ್ನಲ್ ಇರುತ್ತೆ, ಪ್ಯಾಕೇಜಲ್ಲಿ ಬರೋದಿಲ್ಲ.
ಹ್ಞೂ ಓಕೆ ಅದೇ ಅದು
ಸೊ ಅವ್ರು ಹಾಂ ಬೆಂಗಳೂರಿಂದ ಟ್ರೈನಿಗೆ ಬರೋರಿದ್ರೆ ಅಳ್ನಾವರ ಬರ್ಬೋದು, ಡ್ರಾಪ್ ಮಾಡ್ಕೋಬೋದು. ಧಾರವಾಡ ಕೂಡ ಡ್ರಾಪ್ ಮಾಡ್ಕೋಬೋದು, ಇಲ್ಲ ಹುಬ್ಳಿ ಕೂಡ ಡ್ರಾಪ್ ಮಾಡ್ಕೋಬೋದು.
ಓಕೆ
ಅಲ್ಲಿಂದ ಗೌರ್ಮೆಂಟ್ ಬಸ್ಸಸ್ ದಾಂಡೇಲಿ ಅವೈಲೇಬಲ್ ಇದೆ.
ಇದೆ.
ಹೌದೌದು.
ಸೊ
ಅಲ್ಲಿಂದ ನಿಮಗೆ ಆ ದಾಂಡೇಲಿ ಬಸ್ ಸ್ಟ್ಯಾಂಡ್ ಬಂದ ತಕ್ಷಣ ಅಲ್ಲಿಂದ ನಿಮಗೆ ನಮ್ಮ ವೆಹಿಕಲ್ ಕಳಿಸ್ತೀವಿ ಪಿಕಪ್ ಮಾಡಲಿಕ್ಕೆ. ಪಿಕಪ್ ಮಾಡಿಕೊಂಡು ರೆಸಾರ್ಟಲ್ಲಿ ಬಂದು ರೆಸಾರ್ಟಲ್ಲಿ ಫ್ರೆಶ್ ಅಪ್ ಆಗಿ ರೆಸಾರ್ಟಿಂದ ಮತ್ತೆ ತಿರ್ಗಾ ನಿಮಗೆ ವಾಟರ್ ಆ್ಯಕ್ಟಿವಿಟೀಸ್ ಕರ್ಕೊಂಡೋಗಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬಂದು ತಿರ್ಗಾ ಮತ್ತೆ ಅಲ್ಲಿ ಬಂದು ರೆಸ ಸ್ಟೇ ಮಾಡಿ ಇದು ರೆಸ್ಟ್ ಮಾಡ್ಲಿಕ್ಕೆ ಬಿಟ್ಟು ಮತ್ತೆ ನೆಕ್ಸ್ಟ್ ಡೇ ಬಂದು ಹೌದೌದು, ನಮ್ಮದೇ ವೆಹಿಕಲ್ ಇರುತ್ತೆ, ನಾವು ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅರೇಂಜ್ ಮಾಡ್ಕೊಡ್ತೀವಿ.
ಓಕೆ. ಸೊ ನೀವೇ ಕರ್ಕೊಂಡು ಹೋಗ್ತೀರಾ? ಓಕೆ.
ಬಟ್ ಅದ್ರದ್ದೆಲ್ಲ ಅಡಿಷ್ನಲ್ ಚಾರ್ಜ್ ಇರುತ್ತೆ, ಪ್ಯಾಕೇಜಲ್ಲಿ ಮಾತ್ರ ಇನ್ಕ್ಲೂಡ್.
ಹೌದು ಅದೇ ಪ್ಯಾಕೇಜ್ ಅಂದರೆ ಅದು ಸಪ್ರೇಟು, ಪಿಕಪ್ ಡ್ರಾಪ್ದು ಅದು ಸಪ್ರೇಟಾಗಿ ಆ್ಯಡ್ ಆಗುತ್ತೆ ಅಂತ ಅದು ನಾನು ಕೇಳ್ಪಟ್ಟೆ.
ಹೌದು, ಸಪ್ರೇಟ್ ಸಪ್ರೇಟ್ ಇರುತ್ತೆ. ಹೌದು ಹೌದು ಹೌದು.
ಸೊ ಎಲ್ಲ ರೆಸಾರ್ಟ್ ಕಂಪೇರ್ ಮಾಡಿದ್ರೆ ನಿಮ್ಮ ರೆಸಾರ್ಟಲ್ಲಿ ಅವ್ರಿಗೆ ಯಾವ ರೀತಿ ಅಂದರೆ ಬೆಟರ್ ಅನ್ಸುತ್ತಾ ಅವ್ರಿಗೆಲ್ಲ? ಇಲ್ಲ ಬುಕ್ಕಿಂಗ್ ಮಾಡಬೇಕಾ ಫಸ್ಟೇ, ಇಲ್ಲಾಂದರೆ ನೀವು?
ಅಡ್ವೆಂಚರ್ ಇರುತ್ತೆ ಮೇಡಮ್, ಪೀಸ್ಫುಲ್. ಹಾಂ ಹಾಂ ಬುಕಿಂಗ್ ಮಾಡಬೇಕು. ನಮ್ದೆಲ್ಲ ಆನ್ಲೈನ್ ಮೊದಲೇ ಬುಕಿಂಗ್ ಇರುತ್ತೆ.
ಓಕೆ ಓಕೆ
ಸೊ ನಮ್ಮ ಹತ್ರ ಬುಕಿಂಗ್ ಟೀಮ್ಸು ಒಂದು ಮೂರು ನಾಲ್ಕು ಜನ ಹುಡುಗರು ಇದ್ದಾರೆ ನಮ್ಮ ಹತ್ರ ಬುಕಿಂಗ್ ಟೀಮ್ಸ್.
okay
so ಅವರೆಲ್ಲ ಬುಕಿಂಗ್ ತೊಗೊಂಡ್ಬಿಡ್ತಾರೆ ಬೇಗ ಬೇಗ. ಬುಕಿಂಗ್ ಆಫೀಸ್ ನಮ್ದು ಅಲ್ಲಿ ದಾಂಡೇಲಿ ಒಳಗೆ ಇದೆ.
ಓಕೆ
ಸೊ ಅದು ಹಾಗಾಗಿ ನಮ್ಮ ಬುಕಿಂಗ್ ಪಟ್ ಪಟ್ ಬೇಗ ಬೇಗ ಬೇಗನೆ ಈ ವೀಕ್ ನೆಕ್ಸ್ಟ್ ಸ್ಯಾಟರ್ಡೇ ಇರುತ್ತಂದ್ರೆ ಇವಾಗ ಇವಾಗಲೇ ಬುಕ್ ಆಗಿರುತ್ತೆ.
ಬುಕ್ ಮಾಡಬೇಕು.
ಹೌದೌದು
ಬುಕ್ ಮಾಡ್ಕೊಂಡು ಬಂದರೆ ನಿಮಗೆ ಇಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಬೇರೆಯವರೆಲ್ಲ ಬಂದು ಆಲ್ರೆಡಿ ಬುಕ್ಕಿಂಗ್ಸ್ ಆಗಿರುತ್ತೆ, ನಿಮಗೆ ರೂಮ್ ಸಿಗದೇ ಇರ್ಬೋದು.
ಹೌದೌದು ಹೌದು ಸಿಗದವ್ರು ಹೌದು.
ಸೊ ನಿಮ್ಗೆ ಯಾವ ಥರ ಬೇಕು ಅಂತ ನಿಮ್ಗೆ ಆನ್ಲೈನಲ್ಲಿ ಇವ್ರದ್ದು ಲಿಂಕ್ ಕೂಡ ನಾವು ಕೊಟ್ಟಿರ್ತೀವಿ, ಅದರಲ್ಲಿ ನೀವು ಲಿಂಕ್ ಶೇರ್ ಮಾಡ್ತೀವಿ. ಅದನ್ನು ಓಪನ್ ಮಾಡಿದ್ರೆ ಫುಲ್ ಇವ್ರ ರೆಸಾರ್ಟದೆಲ್ಲ ಬರುತ್ತೆ. ಸೊ ಆ ಲಿಂಕಲ್ಲಿ ನೀವು ತೊಗೊಂಡು ನೀವು ಬುಕ್ ಮಾಡ್ಕೋಬೋದು. ಬುಕ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಬಂದು ಸ್ಟೇ ಆಗಿಬಿಡ್ಬೋದು. ಇಲ್ಲಾಂದರೆ ಮತ್ತೆ ಬುಕ್ಕಿಂಗ್ ಸಿಕ್ಕರೆ ಮಾತ್ರ ಇರ್ಬೋದು, ಇಲ್ಲಾಂದರೆ ಮತ್ತೆ ಬೇರೆ ರೆಸಾರ್ಟ್ ಹುಡುಕ್ಬೇಕಾಗತ್ತೆ. ಸೊ ಅದನ್ನು ಫಸ್ಟನ್ನ ಮಾ ನೋಡ್ಕೊಳ್ಳಿ, ನೋಡ್ಕೊಂಡ್ಬಿಟ್ಟು ಬನ್ನಿ. ಸೊ ನಾವೀಗ ಸೊ ಓಕೆ, ಇವಾಗ ರೂಮ್ಗಳು ಯಾವ್ಯಾವ ಥರ ಶೇರಿಂಗ್ ಇರುತ್ತೆ ಅದ್ರ ಬಗ್ಗೆ.
ಸೊ ಮೇಡಮ್ ಹೆಂಗಿದೆ ಅಂದರೆ ಇಲ್ಲಿ ನಮ್ಮ ಹತ್ರ ಡಾರ್ಮೆಟ್ರಿ ಇದೆ.
ಓಕೆ
ಡಾರ್ಮೆಟ್ರಿ ಅಂದರೆ ಹತ್ತು ಜನದ್ದು ಇದೆ, ಆಮೇಲೆ ಹದಿನೈದು ಜನದ್ದು ಇದೆ, ಆಮೇಲೆ ಫೈವ್ ಶೇರಿಂಗ್ದು ಇದೆ, ಆಮೇಲೆ ಇದು ಏಳು ಎಂಟು ಈ ಥರದ್ದು ಶೇರಿಂಗ್ಸ್ ಇದೆ ನಮ್ಮ ಹತ್ರ ರೂಮ್ಸು.
ಓಕೆ.
ಆಮೇಲೆ ಫಿಫ್ಟೀನ್ ಶೇರಿಂಗ್ದು commando tent attach washrooms ಇದೆ.
ಓ, ಸಪ್ರೇಟ್ ಸಪ್ರೇಟ್ ಬೇಕಂದ್ರೂ ಸಿಗುತ್ತೆ, ಇಲ್ಲ ಫೈವ್ ಮೆಂಬರ್ಸು ಟೆನ್ ಮೆಂಬರ್ಸ್ ಆದ್ರೂ ಇರ್ಬೋದು, ಇಲ್ಲ ನಮಗೆ ಟೂ ಮೆಂಬರ್ಸ್ ಬೇಕಂದ್ರೂ ಆ ಥರನೂ ಇರುತ್ತೆ.
ಹಾಂ, ಸಪ್ರೇಟ್ ಸಪ್ರೇಟ್. ಹೌದು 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 ಹೌದೌದು. ಚಿಕ್ಕ ಟೆಂಟ್ ಚಿಕ್ಕ ಟೆಂಟ್ ಕೂಡ ಇರುತ್ತೆ.
ಓಕೆ, ಇವಾಗ ರೈನ್ ಡ್ಯಾನ್ಸು, ಈ ಸ್ವಿಮ್ಮಿಂಗ್ ಪೂಲ್ ಇದೆ ಎಷ್ಟರಿಂದ ಎಷ್ಟೊತ್ತಿಗೆ ಹೋಗಿರುತ್ತೆ?
ಇದು actually morning nine o'clock swimming pool start ಆಗುತ್ತೆ.
ಓಕೆ
ಈವ್ನಿಂಗ್ ಡಿನ್ನರ್ ಟೈಮಲ್ಲಿ ನೈನ್ ಓ ಕ್ಲಾಕ್ ಡಿನ್ನರ್ ಕ್ಲೋಸ್ ಆಗುತ್ತೆ.
ಓಕೆ.
ಸೊ ಅದಾದಮೇಲೆ seven thirty rain dance music start ಆಗುತ್ತೆ.
ಹಾಂ,
ಟೂ ತ್ರೀ ಅವರ್ಸ್ ಆದರೂ ಅದು ಇರುತ್ತೆ ರೈನ್ ಡ್ಯಾನ್ಸ್.
ಇರುತ್ತೆ
ಹೌದು ಹೌದು. ಯಾರಿಗೆ ಕಂಫರ್ಟಬಲ್, ಹಾಂ, ಯಾರಿಗೆ ಬೇಕೋ ಅವ್ರಿಗೆ ಯೂಸ್ ಮಾಡ್ಕೋಬೋದು.
ಇರುತ್ತೆ ಅವ್ರು. ಸೊ ಫೈರ್ ಕ್ಯಾಂಪ್ ಎಲ್ಲ ಯಾವ ಟೈಮಿಂಗ್ಸಲ್ಲಿ ಮಾಡಿ?
ಫೈರ್ ಕ್ಯಾಂಪ್ ಏನು ಮಾಡ್ತೀವಿ ಮೇಡಮ್, ಎಲ್ಲ ಎಲ್ಲರದ್ದು ಊಟ ಆದಮೇಲೆ ಹಾಕ್ಕೊಡ್ತೀವಿ.
ಓಕೆ, ಸೊ ಲಂಚ್ ಫಿನಿಶ್ ಆದಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಫೈರ್ ಕ್ಯಾಂಪ್ ಎಲ್ಲ ಆದಮೇಲೆ ಅವರು ಆಮೇಲೆ ಅವ್ರ ಪಾಡಿಗೆ ಅವ್ರು ನೋಡ್ಕೊಂಡು ಸ್ಟೇ ಸ್ಟೇ ಆಗ್ಬೋದು, ರೆಸ್ಟ್ ತೊಗೊಂಡು.
ಹಾಂ, ಅಂದರೆ ಇಂಡಿವಿಜುವಲ್ ಆಗಿ ಹಾಕ್ಕೊಡ್ತೀವಿ. ಹೌದು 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 ಹೌದು.
ಮಾರ್ನಿಂಗ್ ಮತ್ತೆ ಎಷ್ಟೊತ್ತಿಂದ?
Morning seven o'clock nature walk ಕರ್ಕೊಂಡು ಹೋಗ್ತಾರೆ ಟ್ರೆಕ್ಕಿಂಗಿಗೆ.
ಓಕೆ,
ಟ್ರೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಬಂದು ಒಂದು ನೈನ್ ಓ ಕ್ಲಾಕ್ವರೆಗೆ ಬಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು, ಹೌದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಆಮೇಲೆ ಸ್ವಿಮ್ಮಿಂಗ್ ಪೂಲ್ ಮಾಡೋರು ಇದ್ದರೆ ಬ್ರೇಕ್ಫಾಸ್ಟಲ್ಲಿ day by day menu change ಇರುತ್ತೆ ಮೇಡಮ್.
ಕಾಫಿ ಬ್ರೇಕ್ಫಾಸ್ಟ್. ಸೊ ಬ್ರೇಕ್ಫಾಸ್ಟಲ್ಲಿ ಏನಿರುತ್ತೆ? ಓಕೆ, ಅಂದರೆ ಒಂದೇ ಇರುತ್ತಾ ಇಲ್ಲ ಒಂದು ಎರಡು ಮೂರು ಥರ?
ಇಡ್ಲಿ ಇಲ್ಲ ಇಲ್ಲ ಡೇ ಬೈ ಡೇ ಎರಡು ಮೆನು ಇರುತ್ತೆ.
ಓಕೆ,
ಒಂದು ಇಡ್ಲಿ ಸಾಂಬಾರು ಚಟ್ನಿ ಇದ್ದರೆ ಮತ್ತೊಂದು ಅದ್ರ ಜೊತೆ ಅವಲಕ್ಕಿ ಇಲ್ಲಾಂದರೆ ಶಾವಿಗೆ ಉಪ್ಮಾ ಯಾವ್ದಾರ ಒಂದು.
ಸೊ ಒಬ್ಬರಿಗೆ ಇಡ್ಲಿ ಇಷ್ಟ ಆದರೆ ಇನ್ನೊಬ್ರಿಗೆ ಏನಾದರೂ ರೈಸ್ ಐಟಮು ಇಲ್ಲ ಅವಲಕ್ಕಿನ ಉಪ್ಪಿಟ್ಟು ಇಷ್ಟ ಆಗ್ಬೋದು, ಆ ಥರ ಒಂದು ಎರಡು ಐಟಮ್ ಮಾಡಿರ್ತಾರೆ ಬ್ರೇಕ್ಫಾಸ್ಟ್ಗೆ.
ಹಾಂ ಹೌದು ಹೌದು ರೈಸ್ ಐಟಮ್ ಎರಡು ಐಟಮ್ ಇಡ್ತಾರೆ. ಹೌದು.
ಸೊ ಲಂಚಲ್ಲಿ ಅದೇ ಥರ ವೆಜ್ ತಿನ್ನೋರಿಗೆ ಒಂದು, ವೆಜ್ ತಿನ್ನೋರಿಗೆ ಯಾವ ಥರ ಇರುತ್ತೆ?
ವೆಜ್ಜಲ್ಲಿ ಮಧ್ಯಾಹ್ನ ಎರಡು ಥರ ಪಲ್ಯ ಇರುತ್ತೆ ಮೇಡಮ್. ಒಂದು ರೈಸ್ ಇರುತ್ತೆ, ಆಮೇಲೆ ಸ್ವೀಟು, ದಾಲು, ಪಾಪಡು, ಸಲಾಡು, the chapati ಬರುತ್ತೆ.
ಓಕೆ.
ಅದಾದಮೇಲೆ ನಿಮಗೆ ಎಗ್ ಕರಿ ಕೊಡ್ತೀವಿ ಒಂದು ಮಧ್ಯಾಹ್ನ.
ಓ, ಯಾರಾದರೂ ಬೇಕಂದರೆ ಓಕೆ.
ಹಾಂ, ಎಗ್ ಕರಿ ಕೊಡ್ತೀವಿ. ಸ್ಪೆಷಲಾಗಿ ಏನೋ ಸ್ಟಾರ್ಟರ್ಸ್ ಏನಾದರೂ ಬೇಕಂದರೆ ಆರ್ಡ್ರ್ ಮಾಡ್ಕೋಬೋದು. ಓಪನ್ ರೆಸ್ಟೋರೆಂಟ್.
ಸೊ ಅದು ಇಲ್ಲೇ ಸಿಗುತ್ತೆ, ಅದಕ್ಕೆ ಎಕ್ಸ್ಟ್ರಾ ಪೇ ಮಾಡಿ ಅವ್ರು ತಗೋಬೇಕು.
ಹೌದೌದು, ಓಪನ್ ರೆಸ್ಟೋರೆಂಟ್ ಇರುತ್ತೆ. ಎಕ್ಸ್ಟ್ರಾ ಪೇ ಮಾಡ್ಕೊಂಡು ತೊಗೋಬೋದು.
ಓಕೆ.
ಸೊ ಇವಾಗ ಫ್ಯಾಮಿಲಿ ಕಪಲ್ಸ್ ಬರ್ತಾರೆ, ಆಮೇಲೆ ಫ್ಯಾಮಿಲಿ ಕಪಲ್ಸ್ ಬರ್ತಾರೆ ಅಂದ್ರೆ ಈಗ ಹೊಸದಾಗಿ ಮದುವೆ ಆಗಿರ್ಬೋದು ಅಥವಾ ಈ ತರ ನೇಚರ್ ಎಂಜಾಯ್ ಮಾಡಬೇಕು ಅಂತ ಬರ್ತಾರೆ, ಇಲ್ಲ ಒಂದು ಟೆನ್ ಮೆಂಬರ್ಸ್ ಬರ್ಬೋದು.
ಓಕೆ. ಹ್ಞೂ ಹೌದು ಹೌದು
ಸೊ ಆ ಥರ ಇರೋರಿಗೆ ಯಾವ ಥರ ಇರುತ್ತೆ?
ಮೇಡಮ್, ನಮ್ಮ ಹತ್ರ ಫ್ಯಾಮಿಲಿ ಅಂದರೆ ಕಪಲ್ಸ್ಗೆ ಕಪಲ್ಸ್ ರೂಮ್ ಇಲ್ಲ ಆ್ಯಕ್ಚುಲಿ.
ಓಕೆ,
ಕಪಲ್ಸ್ ರೂಮ್ ಇವಾಗ ಮಾಡ್ತಾ ಇದ್ದೀವಿ. ಸೊ ಅದಾದಮೇಲೆ ನಮಗೆ ಫ್ಯಾಮಿಲಿ ಈಗ ನೀವು ಏನು ತೊಗೊಳ್ತೀರಲ್ಲ, ಸಪ್ರೇಟ್ ಸಪ್ರೇಟಾಗಿ ರೂಮ್ ಇದೆ.
ಓಕೆ,
ರೂಮು ನಾವು ಕೊಡ್ತೀವಿ, ಬಟ್ ವೀಕ್ ಡೇಸಲ್ಲಿ ಕೊಡ್ತೀವಿ. ವೀಕೆಂಡಲ್ಲಿ ನಮ್ಗೆ ಸಿಗೋದಿಲ್ಲ. ಹೌದು, ವೀಕೆಂಡಲ್ಲಿ ಆಗೋದಿಲ್ಲ.
ವೀಕೆಂಡಲ್ಲಿ ಆಗಲ್ಲ.
ವೀಕ್ ಡೇಸಲ್ಲಿ ನಮ್ಮ ಹತ್ರ ರೂಮ್ ಇದ್ದರೆ ಅವೈಲೇಬಲ್ ಕೊಡ್ತೀವಿ.
ಸೊ ಈಗ ನಿಮಗೆ ಡಿಸ್ಕೌಂಟ್ ಅಂತ ಏನಾರ ಇರುತ್ತಾ? ಅಂದ್ರೆ ಇವಾಗ ಒಂದು ಒಂದಿಬ್ರು ಮೂರು ಜನ ಬಂದ್ರೆ ಅವ್ರಿಗೆ ಯಾವ ಥರ ಇರುತ್ತೆ, ಒಂದು ಟೆನ್ ಮೆಂಬರ್ಸ್ ಬಂದ್ರೆ ಅವ್ರಿಗೆ ಯಾವ ಥರ ಡಿಸ್ಕೌಂಟ್ ಸಿಗುತ್ತೆ ನಿಮ್ಮ ಕಡೆಯಿಂದ?
ಹ್ಞೂ ಹೌದು ಹೌದು ಹೌದು. ಈಗ ಗ್ರೂಪ್ ಇದ್ದರೆ ಅವ್ರಿಗೆ ನಾವು ಒಂದು ಇದು ಇದು ಕೊಟ್ಬಿಡ್ತೀವಿ, ಒಂದು ಕೊಂಬೋ ಕೊಟ್ಬಿಡ್ತೀವಿ, ಈ ಥರ ಪ್ರೈಸ್ ತೊಗೊಳ್ಳಿ, ಈ ಥರದ್ದು ಅಂತೇಳಿ.
ಓಕೆ,
ಏನಾದರೂ ಇಬ್ಬರು ಮೂರು ಜನ ಇದ್ದರೆ ಅದೇ ಪ್ರೈಸಲ್ಲಿ ಫಿಕ್ಸ್ ಎಲ್ಲ ಆಗುತ್ತೆ.
ಅದೇ ಪ್ರೈಸ್ ಇರುತ್ತೆ. ಓಕೆ
ಏನಾದ್ರು ಭಾಳ ಜನ, ತುಂಬ ಜನ, ಒಂದು ಐವತ್ತು ಅರವತ್ತು ಜನ ಬಂದರೆ ಒಂದು ಸ್ವಲ್ಪ ಕಡಿಮೆ ಮಾಡಿ ತಗೊಳ್ತೀವಿ.
ಓಕೆ. ಸೊ ಈ ಫೈನಲಿ ನಮ್ಮ ವ್ಯೂವರ್ಸ್ ಕಡೆಯಿಂದ ಬಂದರೆ ಸೊ ನೀವು ಯಾವ ರೀತಿ ಅವ್ರಿಗೆ ಕೊಡ್ತೀರಾ?
ಓಕೆ, ನಾವು ಡಿಸ್ಕೌಂಟ್ ಮಾಡಿ ಕೊಡುವ ಮೇಡಮ್, ನಿಮ್ಮ ನಿಮ್ಮ ಕಡೆಯಿಂದ.
ನಮ್ಮ ವ್ಯೂವರ್ಸ್ ಕಡೆಯಿಂದ ಬಂದರೆ ಖಂಡಿತ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಹೌದು ಹೌದು.
ಹಾಗೆ ಈ ಈ ರೆಸಾರ್ಟನ್ನು ನೋಡಿ ಇಷ್ಟಪಟ್ಟು ಬರೋರಿಗೆ ಖಂಡಿತ ನಮ್ಮ ಚಾನಲ್ ಕಡೆಯಿಂದ ನಮ್ಮ ವ್ಯೂವರ್ಸ್ಗೆ ಸ್ಪೆಷಲ್ ಆಗಿ ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಮಿಸ್ ಮಾಡದೆ ಎಲ್ಲರೂ ಬನ್ನಿ, ತುಂಬ ಚೆನ್ನಾಗಿದೆ ರೆಸಾರ್ಟ್. ಫೋಟೋಸ್ ಫುಲ್ ಅಪ್ಲೋಡ್ ಮಾಡ್ತೀನಿ. ಹಾಗೆ ಯಾವ್ದ್ಯಾವ್ದು ವಾಟರ್ ಆ್ಯಕ್ಟಿವಿಟೀಸ್ ಇದೆ ಅದೆಲ್ಲ ಕೂಡ ನಾನು ಅಪ್ಲೋಡ್ ಮಾಡಿರ್ತೀನಿ, ಲಿಂಕ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಮಿಸ್ ಮಾಡದೆ ಬಂದು ಎಂಜಾಯ್ ಮಾಡಿ. ಸಮ್ಮರ್ ಟೈಮಲ್ಲಿ ಈ ಥರ ಪ್ಲೇಸಸ್ನ ಯಾರು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಜೂನ್ ಮಂತಲ್ಲೂ ಬರ್ಬೋದು, ಬಟ್ ಅಂದರೆ ಎಲ್ಲ ಗೇಮ್ಸು ಕವರಿಂಗ್ ಆಗಲ್ಲ ಅಷ್ಟೇ. ಇನ್ನೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೆಸಾರ್ಟ್ ಕೂಡ ಫುಲ್ಲು ಫ್ರೀ ಆಗಿದೆ. ನಾವು ಆಟ ಆಡ್ಕೋಬೋದು. ಮಕ್ಕಳು ಕೂಡ ಎಷ್ಟು ಎಂಜಾಯ್ ಮಾಡ್ತಾರೆ ಅಂದರೆ ಅಷ್ಟು ಚೆನ್ನಾಗಿ. ಆಕ್ಟಿವಿಟಿಯಲ್ಲಿ ನೀವು ಯಾವ ಥರ ಅಂದರೆ ಗೇಮ್ಸ್ಗಳು ಇಟ್ಟಿರ್ತೀರಾ, ಸೊ ಅವ್ರು ಯಾವ ಥರ ಕವರಿಂಗ್ ಮಾಡ್ತಾರೆ?
ಹಾಂ
ನೀವು ಇಲ್ಲಿಂದ ಒಂದು ಏನಾದ್ರು ಟೋಕನ್ ಕಳಿಸ್ತೀರಾ, ನಿಮ್ಮದೇ ಓನ್ ವೆಹಿಕಲಲ್ಲಿ ಕಳಿಸ್ತೀರಾ, ಇಲ್ಲ ಅವ್ರದ್ದೇ ಟ್ರಾನ್ಸ್ಪೋರ್ಟಲ್ಲೇ ಹೋಗ್ಬೇಕಾ?
ಹೌದು.
ಯಾವ?
ಇಲ್ಲ ಮೇಡಮ್, ಹೆಂಗಿರುತ್ತೆ ಅಂದರೆ ಇದು ಅವ್ರ ಪ್ಯಾಕೇಜಲ್ಲಿ ಏನು ಬರುತ್ತೆ ಅದು ನಮ್ಮ ರೆಸಾರ್ಟಲ್ಲಿ ಆ್ಯಕ್ಟಿವಿಟೀಸ್ ಮಾತ್ರ ಬರುತ್ತೆ, ಟ್ರಾನ್ಸ್ಪೋರ್ಟೇಷನ್ ಅಡಿಷ್ನಲ್ ಇರುತ್ತೆ.
ಓಕೆ ಓಕೆ
ಸೊ ಅವ್ರು ಅವರೇ ಹೋಗ್ಬೋದು. ಅಲ್ಲಿ ನಾವು ಗ ಇಲ್ಲಿಂದ ಕೂಪನ್ ಕೊಡ್ತೀವಿ, ಅಲ್ಲಿ ನಮ್ಮ ಗೈಡ್ ಇರ್ತಾರೆ. ಆ ಗೈಡ್ ಹತ್ರ ಹೋಗಿ ಅವ್ರು ಕೂಪನ್ ಕೊಟ್ಟರೆ ನಮ್ಮ ಪ್ಯಾಕೇಜಲ್ಲಿರೋ ಆ್ಯಕ್ಟಿವಿಟೀಸ್ ಏನೇನು ಬರುತ್ತೆ ಅವೆಲ್ಲ ಆ್ಯಕ್ಟಿವಿಟೀಸ್ ಮಾಡಿ ಕೊಡ್ತಾರೆ ಅವರು.
ಓಕೆ ಓಕೆ. ಓ, ಬಟ್ ಅಲ್ಲಿ ಸೊ ಎಲ್ಲ ರೆಸಾರ್ಟವರು ಬಂದಿರ್ತಾರೆ, ಅಲ್ಲಿ ವೇಟಿಂಗಲ್ಲಿ ಇರ್ತಾರೆ.
ಕಂಪ್ಲೀಟಾಗಿ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿ ಕೊಡ್ತಾರೆ. ಹೌದು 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 ಹೌದು
ಸೊ ಅವು ಬನ್ ಬೈ ಒನ್ ಬೈ ಒನ್ ಹೋಗ್ತಾ ಇರಬೇಕು.
ಹೌದು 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 ಮೇಡಮ್.
ಓಕೆ.
ಯಾವ ಥರ ಕೂಪನ್ ಕೊಡ್ತಾರೆ, ಯಾವ ಥರ ಬೇಗ ಹೋಗಿರ್ತಾರೆ ಅಲ್ಲಿ.
ಸೊ ಅಲ್ಲಿ ಯಾವ ಥರ ಆಕ್ಟಿವಿಟೀಸ್ ಇರುತ್ತೆ ನಿಮ್ಮ ಕಡೆಯಿಂದ?
ಮೇಡಮ್, ನಮ್ಮ ಪ್ಯಾಕೇಜಲ್ಲಿ ಬರುತ್ತೆ ಬೋಟಿಂಗ್, ಕಯಾಕಿಂಗ್, ಜಾರ್ಬಿಂಗು, ಸ್ವಿಮ್ಮಿಂಗು ಬರುತ್ತೆ.
ಓಕೆ.
ಟೋಟಲ್ ಆಗಿ ಇನ್ಕ್ಲೂಡಿಂಗ್ ಆಕ್ಟಿವಿಟೀಸ್ ಬರುತ್ತೆ. ರಾಫ್ಟಿಂಗ್, ಜಿಪ್ಲೈನ್ ಇರುತ್ತೆ, ಅದು ಅಡಿಷ್ನಲ್ ಇರುತ್ತೆ ಆ್ಯಕ್ಚುಲಿ. ಸೊ ಅದು ಕೂಡ ನಾವು ಪ್ಯಾಕೇಜಲ್ಲಿ ತೊಗೊಳ್ತೀವಿ ಅಂದರೆ ಒಂದು ಪ್ರೈಸ್ ಮಾಡಿ ಕೊಡ್ತೀವಿ ಅವ್ರಿಗೆ ಆ್ಯಕ್ಚುಲಿ.
ಓ.
ಹೌದು.
ಚಾನಲ್ ಕಡೆಯಿಂದ ಬರೋರಿಗೆ ನೀವು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತೀರಾ?
ಓಕೆ. ನಾವು ನಿಮ್ಮ ಕಡೆ ರಿವ್ಯೂವರ್ಸ್ ಬಂದರೆ ನಾವು ಡಿಸ್ಕೌಂಟ್ ಮಾಡಿ ಕೊಡುವ ಮೇಡಮ್.
ಓಕೆ.
ನಾವು ನಿಮ್ಮ ಕಡೆಯಿಂದ ಎಲ್ಲ ಕ ಇದು ಕ ವ್ಯೂವರ್ಸ್ ಎಲ್ಲ ಕ ಚೆನ್ನಾಗಿ ಬಂದರೆ ನಮ್ಮ ಹತ್ರ ನಾವು ಏನು ಪ್ರೈಸ್ ಕೊಡುವ ಪ್ರೈಸ್ ಪ್ರೈಸ್ <laughs> ಹೌದೌದು
ಓಕೆ. ನಮ್ಗೆ ಅಷ್ಟೇ, ನಮ್ಮ ವ್ಯೂವರ್ಸ್ಗೆ ಬಂದವರು, ನಮ್ಮ ಕಡೆಯಿಂದ ಬಂದವ್ರಿಗೆ ನೀವು ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹೌದು, ಸರಿ, ಮಾಡಿಕೊಡುವ ಮೇಡಮ್, ಡಿಸ್ಕೌಂಟ್ ಮಾಡಿಕೊಡುವ.
ಸೊ
ನಿಮ್ಮ ಕಡೆಯಿಂದ ಬಂದರೆ ನಾವು ಡಿಸ್ಕೌಂಟ್ ಮಾಡಿಕೊಡ್ತೀವಿ ಬೇಕಾದರೆ.
ಓಕೆ, ನೋಡೋದಲ್ಲ.
ಹ್ಞೂ ಹ್ಞೂ.
ಸೊ ಇವತ್ತು ದಾಂಡೇಲಿ ರೆಸಾರ್ಟ್ದು ಇವಾಗ ನಾವು ಏನೋ ಇವಾಗ ಇನ್ನೂ ಗೇಮ್ಸ್ ಇದೆ, ಅಲ್ಲಿ ಹೋಗ್ಬೇಕು. ಸೊ ಇಲ್ಲಿಂದ ಈಗ ವೆಕೇಟ್ ಆಗಿ ಹೋಗ್ತಾ ಇದೀವಿ. ಸೊ ಅದನ್ನ ಆಮೇಲೆ ನಾನು ಶೇರ್ ಮಾಡ್ತೀನಿ ನಿಮಗೆ. ಸೊ ನಮ್ಮ ಕಡೆಯಿಂದ ಬರೋರಿಗೆ ತುಂಬಾ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಮಿಸ್ ಮಾಡದೆ ಬನ್ನಿ, ಬಂದು ಎಂಜಾಯ್ ಮಾಡಿ ಮಕ್ಳ ಜೊತೆ, ಫ್ಯಾಮಿಲಿ ಜೊತೆ. ನೀವು ಯಾವ ಥರ ಬಂದ್ರು ತುಂಬ ಎಂಜಾಯ್ ಮಾಡ್ತೀರಾ, ಮಿಸ್ ಮಾಡ್ಕೊಳ್ಳದೆ. ಸಮ್ಮರ್ ಟೈಮಲ್ಲಿ ಇಯರ್ಲಿ ಒನ್ ಟೈಮ್ ಆದರೂ ಬಂದು ನೋಡ್ಬೇಕು ಈ ಥರ ರೆಸಾರ್ಟ್ಗಳಲ್ಲಿ. ಸಿಟಿ ಲೈಫ್ಗಳಾಗಿರ್ಬೋದು, ವಿಲೇಜ್ ಲೈಫಲ್ಲಿ ಆಗಿರ್ಬೋದು, ಎಷ್ಟೋ ಒಂದು ಟೆನ್ಷನಲ್ಲಿ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ವರ್ಕಿಂದ ಆಗಿರ್ಬೋದು, ಮನೇಲಿ ಆಗಿರ್ಬೋದು. ಈ ಥರ ಒಂದು ಫ್ರೀಯಾಗಿ ನಾವು ಏನು ಕೆಲಸಗಳಿಲ್ಲದೆ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರ್ಬೇಕು ಅಂದರೆ ಈ ಥರ ರೆಸಾರ್ಟನ್ನ ಮಾಡ್ಕೋಬೇಕು. ಆ್ಯಂಡ್ ಊಟ ಕೂಡ ಅಷ್ಟೇ, ವೆಜ್ಜಲ್ಲಿ ನಾನ್ ವೆಜ್ಜಲ್ಲಿ ಎಲ್ಲ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಟ್ಟಿರ್ತಾರೆ. ಮನೇಲಿ ಊಟ ನಮಗೆ ಅದಕ್ಕಿಂತ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಮಗೆ ಸಿಟಿಗಳಲ್ಲಿ ನಾವು ಏನೋ ಬ್ಯುಸಿ ಲೈಫಲ್ಲಿ ಹೆಂಗೋ ಲೀಡ್ ಮಾಡ್ತಾ ಇರ್ತೀವಿ. ಈ ಥರ ಬಂದಾಗ ಒಂದು ಮೈಂಡ್ ರಿಲೀಫ್ ಆಗುತ್ತೆ. ಹಾಗೆ ನಮಗೆ ಅಂತ ನಾವು ಒಂದು ಟೈಮ್ ಕೊಟ್ಟಾಗುತ್ತೆ. ಎಲ್ಲದಕ್ಕೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಮಿಸ್ ಮಾಡದೆ ಬನ್ನಿ. Thank you.